ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿಯ ಕೈಗೆ ಸಿಕ್ಕಿ ಬಿದ್ಲ ಇಂಪನ ಮತ್ತು ತಿಲಕ್. ಮದುವೆ ಮನೆಯಿಂದ ಮದುಮಗಳು ಪರಾರಿ ಆಗ್ತದಾಳ. ಬೇರೆ ಕಿ ಕೀಳ್ತಿರೋ ಇಂಪನಾನ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡಿದ್ಲ ದೃಷ್ಟಿ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ಇಂಪನಾನ ಸತ್ಯ ಹೇಳಿಬಿಡಿ ಅಂತ ಹೇಳಿರ್ತಾರೆ. ಬಟ್ ಇಲ್ಲಿ ಇಂಪನ ನಾನು ನಿಜವಾಗ್ಲೂ ದತ್ತಾವನ್ನ ಪ್ರೀತಿ ಮಾಡ್ತಿದ್ದೀನಿ, ತಿಲಕ್ನ ಯಾವುದೇ ಕಾರಣಕ್ಕೂ ಪ್ರೀತಿ ಮಾಡ್ತಿಲ್ಲ, ನನಗೆ ಅವನ್ನ ಮದುವೆ ಆಗೋಕ್ಕೂ ಇಷ್ಟ ಇಲ್ಲ, ನನ್ನ ಮದುವೆ ಆದಮೇಲೆ ಅವ್ನು ಹೋಗ್ಬೋದು ಅನ್ಸುತ್ತೆ ಅಂತ ಹೇಳಿ ಇಲ್ಲಿ ದೃಷ್ಟಿಯನ್ನು ನಂಬಿಸ್ತಾಳೆ. ಬಟ್ ಇದೆಲ್ಲವೂ ಕೂಡ ಶರು ಪ್ಲ್ಯಾನ್ ಆಗಿದೆ. ಇಲ್ಲಿ ಇಂಪನ ತಿಲಕ್ನ ಬಿಟ್ಟು ಬದುಕೋ ಶಕ್ತಿ ಕೂಡ ಇಲ್ಲ, ಆದರೆ ದೃಷ್ಟಿಗೆ ಅದರ ಸುಳಿವು ಕೂಡ ಇಲ್ಲ. ಆದರೂ ಕೂಡ ಅವಳ ಒಂದು ಧೈರ್ಯಕ್ಕೋಸ್ಕರ ಅವಳು ಇಂಪನ ಜೊತೆನೇ ಇದ್ದಾಳೆ. ಬಟ್ ಇದರ ನಡುವೆ ಅರಿಶಿನ ಶಾಸ್ತ್ರಕ್ಕೆ ಇಂಪನ ಮತ್ತು ದತ್ತಾಬಾಯಿ ಇಬ್ಬರು ಕುತ್ಕೋತಾರೆ, ಎಲ್ಲರೂ ಕೂಡ ಅರಿಶಿನ ಹಚ್ಚುತ್ತಾರೆ. ಅಲ್ಲಿ ಹಬ್ಬಕ್ಕೆ ಒಂದು ಮಾತು ಹೇಳ್ತಾರೆ, ಮದುವೆ ಆಗಿ ಆಗ್ತಾ ಇರ್ತಕ್ಕಂಥವ್ರು ಮದುವೆ ಆಗಿಲ್ದಿರ್ತಕ್ಕಂಥವ್ರಿಗೆ ಅರಿಶಿನ ಹಚ್ಚಿದ್ರೆ ಆದಷ್ಟು ಬೇಗ ಮದುವೆ ಆಗ್ತಾರೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಸೈಲೆಂಟ್ ಅಂತೂ ನನ್ಗಚ್ಚು ನನ್ಗಚ್ಚು ಅಂತಾರೆ, ಯಾರೂ ಕೂಡ ಹಚ್ಚೋಕೆ ಹೋಗೋದೇ ಇಲ್ಲ. ನಂತರ ಇಲ್ಲಿ ದತ್ತಾಬಾಯಿ, ದೃಷ್ಟಿ ನೀನು ನನಗೆ ಅರ್ಶಿಣನೇ ಹಚ್ಚೋಕೆ ಬರಲಿಲ್ಲ. ಹೌದು, ಅಮ್ಮ ಹೇಳಿದ್ರಲ್ವ ನಿನ್ಗೆ ಅರಿಶಿನ ಹಚ್ಚಬೇಕು ಅಂತ, ಯಾಕೆ ಹೇಳು, ಮದುವೆ ಆಗದಿರೋ ಹೆಣ್ಮಗಳು ನೀನು, ನಾವು ಮದುವೆ ಆಗ್ತಿದ್ದೀವಿ, ನಾವು ಅರಿಶಿನ ಹಚ್ಚಿದ್ರೆ ನಿನ್ನ ಮದುವೆ ಕೂಡ ಆದಷ್ಟು ಬೇಗ ಆಗತ್ತೆ, ಬಾಯ್ಲಿ ಹಚ್ತೀನಿ ಅಂದಾಗ ಇಲ್ಲಪ್ಪ ಹೋಗೋದು ಬೇಡ, ಹೋದರೆ ಹಿಚ್ಲಿಲ್ಲ ನನ್ನ ಹತ್ರ, ಆ ನಂತರ ನಾನು ಸಿಕ್ಕಿ ಬೀಳ್ಬೇಕಾಗತ್ತ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಳೆ ದೃಷ್ಟಿ. ಆದರೆ ಇಲ್ಲಿ ದತ್ತಾಬಾಯಿ ಬಿಡಬೇಕಲ್ಲ, ಯಾವುದೇ ಕಾರಣಕ್ಕೂ ಕೂಡ ದತ್ತಾಬಾಯಿ ಇಲ್ಲಿ ಬಿಡೋದಕ್ಕೆ ರೆಡಿನೇ ಇಲ್ಲ. ಅಟ್ಟಿಸ್ಕೊಂಡು ಹೋಗ್ತಿದ್ದಾರೆ ದೃಷ್ಟಿ, ಓಡ್ತಿದ್ದಾಳೆ ಓಡ್ತಿದ್ದಾಳೆ. ಫೈನಲಿ ಇಲ್ಲಿ ದೃಷ್ಟಿನ ಲಾಕ್ ಮಾಡಿದ ದತ್ತಾಬಾಯಿ ಅವಳ ಕೆನ್ನೆಗೆ ಅರಿಶಿನ ಹಚ್ಚಿಬಿಡ್ತಾರೆ. ಈ ಕಡೆ ದೃಷ್ಟಿ ಕೂಡ ದತ್ತಾಬಾಯಿ ಕೆನ್ನೆಗೆ ಅರಿಶಿನ ಹಚ್ಚುತ್ತಾರೆ, ಇಬ್ಬರು ಕೂಡ ಅರಿಶಿನ ಹಚ್ಕೋತಾರೆ. ಆದರೆ ಇಲ್ಲಿ ಹಬ್ಬಕ್ಕ ಅಯ್ಯೋ ನಾನು ಏನು ಮಾಡಿದೆ, ಅರಿಶಿನ ಶಾಸ್ತ್ರ ಏನೋ ಮದುಮಗ ಮದುಮಗಳಿಗಾಯಿತು, ಆದರೆ ಇಬ್ರಿಗಿಬ್ರು ಹಚ್ಕೊಳ್ಳೋ ಶಾಸ್ತ್ರವನ್ನೇ ಮರ್ತು ಬಿಟ್ನಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಅಲ್ಲಿ ಆಲ್ರೆಡಿ ಅರಿಶಿನ ಶಾಸ್ತ್ರವನ್ನು ಹಚ್ಕೊಳ್ಳೋ ಶಾಸ್ತ್ರ ಹಾಗೆ ಹೋಯಿತು ದತ್ತ ಮತ್ತು ದೃಷ್ಟಿಗೆ. ಅಲ್ಲಿ ನಮಗೆ ಒಂದು ಸಣ್ಣ ಸಣ್ಣ ಸುಳಿವು ಕೊಡ್ತದೆ ಮದುಮಗಳು ದೃಷ್ಟಿನೇ ಅನ್ನೋದು. ಬಟ್ ತದನಂತರ ಈ ಕಡೆ ರೂಮಿಗೆ ಬರಬೇಕಾಗತ್ತೆ ದೃಷ್ಟಿ, because ಸ್ನಾನ ಮಾಡಬೇಕು, ಅರಿಶಿನ ತೆಗಿಬೇಕು. ಬಟ್ ಇದರ ನಡುವೆ ಇಲ್ಲಿ ಇಂಪನ ನಾನು ನನ್ನ ಅಪ್ಪ ಅಮ್ಮನ ಜೊತೆ ಮಾತಾಡಬೇಕು, ನಾನು ಹೋಗ್ತೀನಿ ಅಂತಾರೆ. ಒಂದೆರಡು ನಿಮಿಷ ಇಂ ಇಂಪನಮ್ಮ ಬಂದುಬಿಡ್ತೀನಿ ಅಂತ ದೃಷ್ಟಿ ಹೇಳಿದ್ರು ಕೂಡ ನಾನು ಎಲ್ಲೂ ಹೋಗೋದಿಲ್ಲ, ನಾನು ನನ್ನ ಮೇಲೆ ಪ್ರಮಾಣ ಮಾಡಿದ್ದೀನಲ್ವ, ನಾನು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ದತ್ತು ಅವ್ರಿಗೆ ಮೋಸ ಮಾಡಿ ಹೋಗೋದಿಲ್ಲ ಅಂತ. ನಿನಗೆ ಇನ್ನೂ ಕೂಡ ನಂಬಿಕೆ ಬರ್ತಿಲ್ಲ ಅಂದರೆ ನಾನೇನು ಕೂಡ ಮಾಡೋಕ್ಕಾಗೋದಿಲ್ಲ, ಹಾಗಂದ ಮಾತ್ರಕ್ಕೆ ನಿಜವಾಗ್ಲೂ ನಾನು ಇಲ್ಲಿರೋಕ್ಕೂ ಆಗೋದಿಲ್ಲ. ನನ್ನ ಅಪ್ಪ ಅಮ್ಮನ ಎಷ್ಟು ಇಲ್ಲಿಗೆ ಬಂದು ಎಷ್ಟು ದಿನ ಆಯಿತು, ಆದರೂ ಕೂಡ ನಾನು ಅವ್ರನ್ನ ಮಾತಾಡ್ಸೋಕ್ಕೆ ಆಗಿಲ್ಲ, ನಾನು ಹೋಗ್ತೀನಿ ದೃಷ್ಟಿ ಅಂತ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಭಯ ಆಗತ್ತೆ ಒಂದು ಕ್ಷಣ, ಏನಾದರೂ ಹೋಗ್ಬಿಟ್ರೆ ತಿಲಕ್ ಅವ್ರ ಜೊತೆ ಏನು ಮಾಡಲಿ ಅಂತ. ಬಟ್ ಇಲ್ಲ, ಅವ್ರು ಮಾತು ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಆ ಮಾತಿಗೆ ಮೀರೋದಿಲ್ಲ ಅಂತ ಅನ್ಕೋತಾಳೆ ದೃಷ್ಟಿ. ನಂತರ ಇಲ್ಲಿ ಇಂಪನ ಜೊತೆ ಮಾತನಾಡಬೇಕು ಅಂತ ದತ್ತು ಬರ್ತಾರೆ. ಅದಕ್ಕೂ ಮುನ್ನ ಬಜರಂಗಿ ಮತ್ತು ಸೈಲೆಂಟ್ ಇಬ್ಬರು ಕೂಡ ಬ್ಯಾಚುಲರ್ ಪಾರ್ಟಿ ಬೇಕು ಅಂದಾಗ ನೀವು ಹೋಗಿ ಮಾಡಿ, ಆದರೆ ನಾನು ಬರುವುದಿಲ್ಲ, ಯಾಕಂದರೆ ನಾನು ಇನ್ನು ಮುಂದೆ ಕುಡಿಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ ಅಂದಾಗ ಇಲ್ಲಿ ಬಜರಂಗಿ ಅವರು ನಿಜವಾಗ್ಲೂ ದತ್ತ ಖುಷಿ ಆಗ್ತದೆ, ನೀನು ಕುಡಿಯೋದಕ್ಕೆ ಚುಟಕ ಹತ್ಕೊಂಡಿದ್ದ ಸೀಮಾ ನಿನ್ನ ಬಿಟ್ಟು ಹೋದ್ಮೇಲೂ, ಆದರೆ ಇವತ್ತು ಸೀಮಾನ ಮರೀತಿದ್ಯಾ ಅಂತ ಗೊತ್ತಾಗ್ತದೆ. ಅದೇ ಕಾರಣಕ್ಕಲ್ವ ನೀನು ಇವತ್ತು ಕುಡ್ತಾ ಬೇಡ ಅಂತ ಹೇಳ್ತಿರೋದು. ತುಂಬ ಒಳ್ಳೆ ಬೆಳವಣಿಗೆ, ಹೀಗೆ ಇರುವುದತ್ತು ಅಂತ ಹೇಳಿ ಸೈಲೆಂಟ್ ಜೊತೆ ಬಜರಂಗಿ ಹೋಗ್ತಾರೆ. ನಂತರ ಇಲ್ಲಿ ಇಂಪನ ಜೊತೆ ಮಾತಾಡಬೇಕು ಅಂತ ದತ್ತಬಾಯಿ ಬರ್ತಾರೆ. ಇಲ್ಲಿ ಬಾಗಿಲನ್ನ ನಾಕ್ ಮಾಡ್ತಿದ್ದಾಗೆ ಯಾರಿರ್ಬೋದು ಇದು, ಅಮ್ಮ ಆಗಿದ್ರೆ ಕರೀತಾ ಇದ್ರು, ಯಾರಿರ್ಬೋದು ಅಂದ್ಕೊಂಡಿದ್ದೆ. ಯಾರು ಅಂತಿದ್ದಾಗೆ ದೃಷ್ಟಿ ನೀನು ಎಲ್ಲಿದ್ಯಾ, ಇಂಪನ ಜೊತೆ ಮಾತಾಡಬೇಕು ಅಂತ ಬಂದೆ. ಇಂಪನ ಇಲ್ವಾ ಅಂದಾಗ ಇಂಪನ ಅಮ್ಮವರು ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾಳೆ ದೃಷ್ಟಿ. ಸರಿ ಆಯಿತು, ನೀನೇನು ಮಾಡ್ತಿದ್ಯಾ ಅಂದಾಗ ಡ್ರೆಸ್ ಚೇಂಜ್ ಮಾಡ್ತಿದ್ದೆ ಅಂದಾಗ ಸರಿ ಆಯಿತು, ನಾನು ಡಿಸ್ಟರ್ಬ್ ಮಾಡಿಬಿಟ್ಟೆ ಸಾರಿ ಅಂತ ಹೇಳಿ ದತ್ತ ಬಾಯಲ್ಲಿಂದ ಹೊರಡ್ತಾರೆ. ತದನಂತರ ಮತ್ತೆ ವಾಪಸ್ ಬರ್ತಾರೆ. ಈ ಕಡೆ ದತ್ತಾಬಾಯಿ ದೃಷ್ಟಿ ನಾನು ನಿನ್ನ ಜೊತೆ ಮಾತಾಡಬೇಕು ಅಂದಾಗ ಅದು ಅಂತ ಹೇಳಿ ಹಿಂಜರಿತಾಳೆ. Because ಆಕೆ ಮುಖ ಬಿಳಿ ಬಣ್ಣದ ಮುಖ ಇದೆ, ಆಕೆ ಒರಿಜಿನಲ್ ಮುಖದಲ್ಲಿದ್ದಾಳೆ. ಹಾಗಾಗಿ ಇಲ್ಲಿ ದತ್ತಾಬಾಯಿಗೆ ಮುಖ ತೋರಿಸೋದು ಅವಳಿಗೆ ಅಸಾಧ್ಯ ಆಗ್ತದೆ. ಅದಕ್ಕೆ ಇಲ್ಲಿ ಸಾಹುಕಾರ ಇನ್ನೊಂದು ಐದು ಹತ್ತು ನಿಮಿಷ ಅಂತ ಹೇಳಿದಾಗ ಸರಿ ಆಯಿತು, ನಾನು ಇಲ್ಲಿ ಮಾತನಾಡ್ತೀನಿ ಅಂತ ಬಾಗ್ಲಲ್ಲೇ ನಿಂತ್ಕೊಂಡು ಅಲ್ಲಿ ದೃಷ್ಟಿಗೆ ಮಾತನಾಡ್ತಿದ್ದಾರೆ. ಇವತ್ತು ನಾನು ಇಷ್ಟು ಆರಾಮಾಗಿ ಖುಷಿಯಿಂದ ಮದುವೆ ಆಗ್ತಿದ್ದೀನಿ ಅಂದರೆ ದೃಷ್ಟಿ ಅದಕ್ಕೆಲ್ಲ ನೀನೇ ಕಾರಣ. ನಾನು ಸೀಮಾ ಬಿಟ್ಟು ಹೋದ್ಮೇಲೆ ನಿಜವಾಗ್ಲೂ ರೌಡಿಸಮ್ಗಿಲ್ದೆ ನಾನು ಮುಗ್ಧತೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದೆ. ಆದರೆ ಇವತ್ತು ನಾನು ಹಳೆ ದತ್ತ ಹತ್ರೆಯ ಆಗಿದ್ದೀನಿ. ಅದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ನನ್ನ ಗೆಳತಿ ಅಂದರೆ ನೀನು. ನೀನು ಬಂದ ಮೇಲೇ ನನ್ನ ಬದುಕು ಬದಲಾಗಿದ್ದು, ನನ್ನ ವರ್ತನೆ ಬದಲಾಗಿದ್ದು. ನಾನು ಕೂಡ ಮದುವೆ ಆಗಬೇಕು, ಖುಷಿಯಿಂದ ಮದುವೆ ಆಗಬೇಕು, ಸೀಮಾನ ಮರೆತು ಹೊಸ ಬದುಕನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಎಲ್ಲವೂ ಕೂಡ ನೀನು ಬಂದ ಮೇಲೆನ. ಇವತ್ತು ನನ್ನ ಬದುಕು ಬದಲಾಗ್ತದೆ ಅಂದರೆ ಅದಕ್ಕೆ ನೀನೇ ಕಾರಣ. ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಸಾಲದು ಅಂತಿದ್ದಾರೆ. ಈ ಕಡೆ ದೃಷ್ಟಿ ತುಂಬಾ ಎಮೋಷ್ನಲ್ ಕೂಡ ಆಗ್ತಾರೆ, thanks ಹೇಳ್ತಾರೆ ದೃಷ್ಟಿಗೆ. ನಂತರ ಈ ಕಡೆ ಶರು ಮತ್ತು ನೇತ್ರ ಇಬ್ಬರು ಕೂಡ ಸೇರಿಕೊಂಡು ಹೇಮಾ ಹತ್ರ ಬರ್ತಿದ್ದಾರೆ. Because Hema ಇಂದ ಕೆಲಸ ಆಗಬೇಕಾಗಿದೆ ಶರುಗೆ, ಹಾಗಾಗಿ ಹೇಮಾ ಹತ್ರ ಬರ್ತಾರೆ. ಹೇಮಾ ಮತ್ತು ಶರು ನೇತ್ರ ಮಾತನಾಡ್ತಿಲ್ಲ. Because Hema ಕಷ್ಟಕ್ಕೆ ಶರು ಇಲ್ಲಿ ಆಗದೆ ಇದ್ದಾಗ ಇಲ್ಲಿ ತುಂಬ ಕೋಪ ಮಾಡ್ಕೊಂಡಿದ್ದಾರೆ. ಆದರೆ ಅದನ್ನು ಎಷ್ಟು ಚೆನ್ನಾಗಿ ನಾಜೂಕಾಗಿ ಹೇಮಾ ಮೈಂಡಿಂದ ತೆಗೆದಾಕೋ ಪ್ರಯತ್ನಕ್ಕೆ ಶರು ಮುಂದಾಗ್ತಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅಂತಾನೆ ಹೇಳಬೇಕು. ಅಂಥ ನಾಜೂಕ್ತನದಲ್ಲಿ ಇಲ್ಲಿ ಕೆಲಸ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ ಶರು. ನಂತರ ಇಲ್ಲಿ ಶರು, ನೋಡು ಹೇಮಾ, ನಾನು ಯಾಕೆ ಆ ರೀತಿ ಮಾಡಿದೆ ಅಂತ ಗೊತ್ತಾ? ನಿನ್ನ ಪ್ರಾಬ್ಲಮ್ಸ್ನ ನೀನೇ ನಿಂತ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿ ಅಂತ. ನಿನ್ನಿಂದ ಕೂಡ ಕೇಪಬಲ್ ಇದೆಯಾ ನೀನು, ನಿನ್ನಿಂದ ಕೂಡ ಅದು ಸಾರ್ಟ್ ಔಟ್ ಆಗತ್ತೆ ಅನ್ನೋದನ್ನು ನಾನು ತೋರಿಸ್ಕೊಡ್ಬೇಕಿತ್ತು. ಅದನ್ನು ಸರಿಪಡಿಸೋದು ಎರಡು ನಿಮಿಷ ಕೆಲಸ ಆಗಿತ್ತು. ಆದರೆ ನೀನೇ ನಿನ್ನ ಸಂಸಾರದ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು. ಅದು ನೀನು ಬೆಳೆಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಆ ರೀತಿ ಮಾಡಿದ್ದು. ಆದರೆ ಇವತ್ತು ಮದುವೆ ಮನೇಲಿ ನೀನು ತುಂಬ ಖುಷಿಯಿಂದ ಓಡಾಡ್ತಿದ್ದೆ, ಅದನ್ನು ನೋಡಿ ಅನ್ನಿಸ್ತು ಖಂಡಿತ ನಿನ್ನ ಸಮಸ್ಯೆ ಬಗೆಹರಿತದೆ, ಅದಕ್ಕೋಸ್ಕರ ಖುಷಿಯಿಂದ ಇದೆಯಾ ಅಂತ. ನಿಜವಾಗ್ಲೂ ಕೂಡ ನಂಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಏನು ಇಷ್ಟೊಂದು ಪ್ರೇಸ್ ಮಾಡ್ತಿದ್ಯಾ, ಏನಿರ್ಬೋದು, ಏನು ಕೆಲಸ ಆಗಬೇಕು ನಿನಗೆ ನನ್ನಿಂದ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಆ ರೀತಿ ಇದ್ದಿದ್ರೆ ನಾನು ದತ್ತ ಅಂತ ನೀವಿಬ್ಬರು ದೂರ ಇರಿ ಅಂತ ಹೇಳ್ತಿದ್ದ. ನಿಜ ಹೇಳಬೇಕು ಅಂದರೆ ಇಲ್ಲಿ ದತ್ತಾಬಾಯಿ ಮದುವೆ ಇವತ್ತು, ಆದರೆ ಮದುವೆ ಆಗೋದಿಲ್ಲ. ನಾನು ಏನು ಅಂದ್ಕೊಂಡೋ ಅದು ಇವಾಗ ಆಗತ್ತೆ, ಅದು ಆಗಬೇಕು ಅಂದರೆ ನನಗೆ ನಿಮ್ಮ ಸಹಾಯ ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ಏನು ಮಾಡಬೇಕು ಗೊತ್ತಾ, ದೃಷ್ಟಿ ನಿನ್ನನ್ನು ತುಂಬ ನಂಬ್ತಾಳೆ, ಅವಳು ನಿನ್ನ ಜೊತೆ ತುಂಬ ಕ್ಲೋಸ್ ಇದ್ದಾಳೆ, ಹಾಗಾಗಿ ನೀನು ಅವಳನ್ನು ಡೈವರ್ಟ್ ಮಾಡಬೇಕು. ಆ ಟೈಮಲ್ಲಿ ನಾನು ಏನು ಮಾಡ್ಕೋಬಹುದು ಅದನ್ನು ಮಾಡ್ಕೋತೀನಿ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಅವಳಿಗೂ ಇದಕ್ಕೂ ಏನು ಸಂಬಂಧ ಅಂದಾಗ ಸಂಬಂಧ ಇದೆ, ನೀನು ನಾನು ಹೇಳಿರೋ ಕೆಲಸನ ಮಾಡು ಅಂತ ಹೇಳ್ತಾರೆ. ತದನಂತರ ಈ ಕಡೆ ದೃಷ್ಟಿಗೆ ಅಮ್ಮ ಬಂದು ಈಜಲು ಕೊಡ್ತಾರೆ, ಕಪ್ಪು ಬಣ್ಣನ ಹಚ್ಕೋತಾರೆ. ನಂತರ ಇಂಪನ ಬಂದು ಮಲ್ಕೊಂಡಿದ್ದಾರೆ, ದೃಷ್ಟಿ ಕೂಡ ಕೆಳಗಡೆನೆ ಮಲ್ಕೊಂಡಿದ್ದಾರೆ. ಫೈನಲಿ ಮಲ್ಕೊಂಡಿರ್ಬೇಕಿದ್ರೆ ತಿಲಕ್ ಬಂದಿದ್ದೆ, ಬಂದ್ಬಿಡು ಹೋಗ್ಬಿಡೋಣ, ಇದೇ ಕರೆಕ್ಟ್ ಸಮಯ, ಅವಳು ಎದೇಳೋಷ್ಟರಲ್ಲಿ ಹೋಗೋಣ ಅಂತ ಹೇಳಿ ಹೊರಡಬೇಕು. ಅಷ್ಟರಲ್ಲಿ ದೃಷ್ಟಿಗೆ ಎಚ್ಚರ ಆಗಿದೆ, ಶಾಕ್ ಆಗ್ತದಾಳೆ. ಹಾಗಿದ್ರೆ ದೃಷ್ಟಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ರ ತಿಲಕ್ ಮತ್ತು ಇಂಪನ, ಅಥವಾ ಇಂಪನ ಮಾತ್ರ ಎದ್ದಿಂತು ತಿಲಕ್ ಅಲ್ಲೇ ಅವಸ್ಕೊಂಡಿದ್ದಾರೆ. ಫೈನಲಿ ಎಲ್ಲರೂ ಕಣ್ ತಪ್ಪಿಸಿ ಮದುವೆ ಮನೆಯಿಂದ ಎಸ್ಕೇಪ್ ಆಗೇ ಬಿಡ್ತಾರ ತಿಲಕ್ ಮತ್ತು ಇಂಪನ. ಮದುಮಗಳು ಮದುವೆ ಮನೆಯಿಂದನೇ ಓಡಿ ಹೋದರೆ ಮುಂದಿನ ಗತಿ ಏನಾಗತ್ತೆ? ಆ ಕಡೆ ದತ್ತನ ಬದುಕು ಏನಾಗಬಹುದು, ದತ್ತನ ಜೀವನ ಏನಾಗಬಹುದು, ದತ್ತನ ಮದುವೆ ನಿಂತು ಹೋಗುತ್ತಾ ಅಥವಾ ದೃಷ್ಟಿಯೇ ಮದುಮಗಳಾಗಿ ಎಂಟ್ರಿ ಕೊಟ್ಟು ದತ್ತನ ಮಡದಿ ಆಗ್ತಾಳ ಅನ್ನೋದನ್ನ ಕಾದು ನೋಡಬೇಕಾಗಿದೆ.